ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ನಿಮಗೆ ಒಂದು ಜಾತ್ರೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿರಿ. ಅದು ಎಲ್ಲಿಗಂತ ಹೇಳಿದ್ರೆ ನಮ್ದು ನಾನು ಹೇಳಿದ್ನಲ್ಲ, ಗುಲ್ಬರ್ಗದಿಂದ ನಾವು ದ ವಿದ್ಯಾಕಾಶಿಗೆ ಅಂತ ಹೇಳಿ ಧಾರವಾಡಕ್ಕೆ ಹೋಗಿದ್ದೀವಿ ಅಂತ ಹೇಳಿ ಧಾರವಾಡಕ್ಕೆ ನಾವು ಬಂದಿದ್ವಿ ರೀ. ಅವತ್ತಿನ ದಿವಸ ಬಸವ ಜಯಂತಿ ದಿವಸ ತೇರಿತ್ತು ನೋಡ್ರಿ. ಇಲ್ಲಿ ಕಲ್ಮೇಶ್ವರ ದೇವಸ್ಥಾನದ ತೇರು ರೀ. ಅವತ್ತು ಜಾತ್ರೆ ಇತ್ತು. ಹಾಗಾಗಿ ನಾವು ಆ ಜಾತ್ರೆಗೂ ಸಾಯಂಕಾಲ ಹೋಗ್ತಾ ಇದ್ದೀವಿ ನೋಡ್ರಿ. ಎಲ್ಲರೂ ಮಧ್ಯಾಹ್ನ ಊಟ ಆಯಿತು, ಹೋಳ್ಗೆ ಊಟ ಮಾಡಿಕೊಂಡು ಎಲ್ಲರೂ ಮನೆ ಒಳಗೆ ಜನ ಎಲ್ಲರೂ ಸೇರಿಕೊಂಡು ನಾವು ಜಾತ್ರೆಗೆ ಹೋಗ್ತಾ ಇದ್ದೀವಿ ರೀ. ಅದು ಕಲ್ಮೇಶ್ವರ ದೇವಸ್ಥಾನದ ಜಾತ್ರೆ ರೀ. ಇದು ತೇರು ಎಳೆಯೋ ಸಮಯ ರೀ. ನಾವು ಅಂದ್ಕೊಂಡ್ವಿ ತೇರು ಬಹುಶಃ ಹೋಗಿದೇನೋ ಮುಂದಕ್ಕೆ ಅಂತ ಹೇಳಿ, ಬಟ್ ಹೋಗಿದ್ದಿಲ್ಲ ರೀ. ಅಂದ್ರೆ ಹೋಗಿ ಬಂದು ಮತ್ತೆ ಅದೇ ಜಾಗಕ್ಕೆ ನಿಂತ್ಕೊಂಡಿದೆ ಅಂತ ನಾವು ತಿಳ್ಕೊಂಡಿವಿ ರೀ. ಬಟ್ ಇನ್ನೂ ತೇರು ಎಳೆದಿದ್ದಿಲ್ಲ ರೀ. ಇದೇ ರೋಡ್ ಉಂಟ ತೇರು ಹೋಗುತ್ತೆ ರೀ. ಈ ಕಡೆ ಕೆಲಗೇರಿ ಕೆರೆ ಇದೆ ರೀ ಪಕ್ಕಕ್ಕೆ. ಈ ಕೆಲಗೇರಿ ಪಕ್ಕದ ರೋಡ್ ನೋಡ್ರಿ, ಇದು ಸೀದಾ ಗೋವಾಕ್ಕೆ ಹೋಗುತ್ತೆ ರೀ ಇದು ಈ ರೋಡು. ಈ ಕೆಲಗೇರಿ ದೊಡ್ಡ ಕೆರೆ ಇದೆ ರೀ ಇದು. ನಮ್ಮಲ್ಲಂತೂ ಧಾರವಾಡದಲ್ಲಿ ಕೆರೆಗಳು ಜಾಸ್ತಿ ಸಿಗುತ್ತೆ ರೀ. ಆಲ್ಮೋಸ್ಟ್ ಸಾಧನ್ ಕೆರೆ, ಎಮ್ಮೆ ಕೆರೆ, ಗೋವಿನ ಕೊಪ್ಪ, ಕೊಪ್ಪ ಅಂದರೆ ಕೆರೆನೇ ರೀ ಒಂದು ಟೈಪ್. ಈ ಥರ ಕೆರೆಗಳ ಹೆಸರುಗಳು ಭಾಳ ಅದಾವೆ ರೀ. ಆ ಹೆಸ್ರ ಮೇಲೆ ಕಾಲನಿನೂ ಅದಾವೆ ರೀ ಇಲ್ಲಿ. ಈಗ ನೋಡ್ರಿ ಇದು ಜಾತ್ರೆದು ನಾವೇ ರೋಡ್ ಪಕ್ಕಕ್ಕೆ ಅದು ಕೆರೆ ಐತೆ. ಈ ಕೆರೆ ಸುತ್ತನೂ ಒಂದು ವಾಕ್ ಮಾಡ್ಲಿಕ್ಕಂತ ಹೇಳಿ ರೋಡ್ ಕಟ್ಟಿದ್ದಾರೆ ರೀ. ಅಂದ್ರೆ ಫುಟ್ಪಾತ್ ಟೈಪ್ ಒಂದು ರೋಡ್ ಐತ್ರಿ. ಅದ್ರ ಮೇಲೆ ಈ ಥರ ಜನ ನಿಂತ್ಕೊಂಡು ಜಾತ್ರೆನ ರೋಡ್ ಮೇಲೆ ನೋಡ್ತಾ ಇದ್ರು. ಅಂದ್ರೆ ಜಾತ್ರೆ ಅಂದ್ರೆ ತೇರು ಎಳೆಯೋದನ್ನ ನೋಡ್ತಾ ಇದ್ದಾರೆ ರೀ. ಹಾಗೆ ನಾವು ಇಲ್ಲೇ ಮೇಲೆ ನಿಂತ್ಕೊಂಡು ನೋಡ್ತಾ ಇದೀವಿ ನೋಡ್ರಿ. ಇಲ್ಲಿಂದನೇ ವಿಡಿಯೋ ಮಾಡ್ತಿದ್ದೀನಿ. ಈಗ ತೇರು ಬರೆಯುವಂಥದ್ದು ರೀ. ತೇರು ನೋಡ್ಲಿಕ್ಕೆ ನಾವು ಸಿಗುತ್ತೋ ಇಲ್ಲ ಅಂದ್ಕೊಂಡಿದ್ವಿ ರೀ. ಬಟ್ ಅಷ್ಟು ಸಮಯದೊಳಗೆ ನಾವೆಲ್ಲರೂ ಬಂದ್ವಿ. ಅಂದ್ರೆ ನಾವೆಲ್ಲರೂ ಬಂದ್ವಿ ಅಂದರೆ ನಾನು ನಮ್ಮ ತಮ್ಮ ಮುಂಚೆ ಬಂದ್ವಿ ರೀ, ಅವರು ಆಮೇಲೆ ಬಂದ್ರಿ. ಮನೆ ಸದಸ್ಯರು ಒಬ್ಬೊಬ್ರು ಒಬ್ಬೊಬ್ಬರಾಗಿ. ನಾವಿಬ್ಬರು ಬೈಕ್ ಮೇಲೆ ಬಂದೀವಿ ರೀ. ಆಮೇಲೆ ಅವ್ರ ಗಾಡಿ ತೊಗೊಂಡು ಬಂದ್ರಿ ಎಲ್ಲರೂ. ಈ ಜಾತ್ರೆ ನೋಡಲಿಕ್ಕೆ ಒಂದು ಮಜಾ ಅಂತ ಹೇಳಿಲ್ಲ ರೀ. ಮುಂಚೆನೂ ನಾವು ಇಲ್ಲೇ ಗುಲ್ಬರ್ಗಾದೊಳಗೆ ಜಾತ್ರೆಗೆ ಹೋಗಿದ್ವಲ್ಲ ರೀ. ನಿಮ್ಗೆ ಆ ಜಾತ್ರೆದು ವಿಡಿಯೋನು ನೋಡಿರ್ಬೋದು, ಶರಣಬಸಪ್ಪನ ಜಾತ್ರೆ ಅಂತ ಹೇಳಿ. ಇದು ಮಾತ್ರ ಇದು ಕಲ್ಮೇಶ್ವರನ ಜಾತ್ರೆ ನೋಡ್ರಿ. ಇದು ಧಾರವಾಡದೊಳಗೆ ಕೆಲಗೇರಿ ಕೆರೆ ಪಕ್ಕಕ್ಕೆ ಗುಡಿ ಇದೆ ರೀ, ಒಂದು ದೇವಸ್ಥಾನ ದೊಡ್ಡದೈತಿ, ಅದು ಕಲ್ಮೇಶ್ವರ ದೇವಸ್ಥಾನ ಅಂತ. ಆ ದೇವಸ್ಥಾನದ ತೇರು ನೋಡ್ರಿ, ಇದು ಪ್ರತಿ ವರ್ಷ ಎಳೆಯುತ್ತಂತೆ ಇದು. ನಾನು ಈ ವರ್ಷ ಅಟೆಂಡ್ ಆಗಿದ್ದೆ ಇಲ್ಲಿ. ಇಲ್ಲೇ ಒಂದು ಗುಂಪನ್ನು ನಗಾರಿ ಬಾರ್ಸ್ಲಿಕ್ಕಂದ್ರೆ ಈ ಥರ ಕರೆಸಿದಾರೆ ರೀ. ಅದ್ರೊಳಗೆ ಲೇಡೀಸು ಇದ್ರು ರೀ, ದೊಡ್ಡದೈತಿ ಗ್ರೂಪ್ ಅದು. ಆಮೇಲೆ ಹಾಲ್ಗಂಬ, ಕುದುರೆಗಳು, ಆನೆ ಆನೆ ಇರ್ತಿತ್ತಂತ್ರಿ. ಈ ಸಲ ಆನೆ ಇಲ್ಲ ರೀ. ಆಮೇಲೆ ಕೋಲ್ ಮೇಲೆ ನಡೆಯುವಂಥ ಮನುಷ್ಯ ರೀ, ಈ ಕೋಲ್ ಕಟ್ಕೊಂಡು ನಡೀತಾರಲ್ಲ ಆ ಥರ ಆಕರ್ಷಿತವಾದ ಕೆಲವೊಂದುಗಳು ತೇರು ಮುಂದ್ಗಡೆ ಈ ಥರ ಇರ್ತಾವಲ್ರಿ. ಜಾತ್ರೆ ವೀಕ್ಷಣೆ ಮಾಡಲಿಕ್ಕೆ ಬಂದಂಥ ಎಲ್ರಿಗೂ ಕಣ್ತುಂಬ ಚೆನ್ನಾಗಿ ಅನ್ಸುತ್ತೆ ರೀ ಜಾತ್ರೆ ನೋಡ್ಲಿಕ್ಕೆ ಏನೇ ಅಂದ್ರೂ.
ಇದು ನೋಡ್ರಿ, ಈ ತೇರನ್ನು ಎಷ್ಟು ಶೃಂಗಾರ ಮಾಡಿದ್ದಾರೆ ನೋಡ್ರಿ, ಹೂವಿನಿಂದ ತುಂಬಿದೆ. ಅದೇ ಹೇಳಿದ್ನಲ್ರಿ, ನಗಾರಿ ಬಾರ್ಸ್ಲಿಕ್ಕೆ ಈ ಥರ ಕರ್ಸಿದಾರಂತ ಹೇಳ್ಬಿಟ್ಟು. ಇದು ಇಲ್ಲಿ ನೋಡ್ರಿ, ಲೇಡೀಸ್ ಕೂಡ ಇದ್ದಾರೆ ರೀ ಇದ್ರೊಳಗಡೆ. ಇಲ್ಲಿ ಒಂದು ದೊಡ್ಡ ಗುಂಪು ಐತ್ರಿ ಅದು. ಈ ಥರ ಇದು ತೇರು ನೋಡ್ರಿ, ಎಷ್ಟು ಶೃಂಗಾರ ಮಾಡಿದ್ದಾರೆ ರೀ ಹೂವಿನಿಂದ, ತುಂಬ ಚೆನ್ನಾಗಿ ಕಾಣಿಸ್ತಾ ಐತ್ರಿ. ಇದನ್ನು ಎಳೆದ್ಬಿಟ್ಟು ಒಂದು ಪ್ಲೇಸ್ ಐತ್ರಿ, ಅಲ್ಲಿಗೆ ಮುಟ್ಟಿಸಿ ಮತ್ತೆ ತಂದು ಇಲ್ಲಿ ದೇವಸ್ಥಾನದ ಪಕ್ಕಕ್ಕೆ ಇಡ್ತಾರೆ ರೀ. ನಾವೇ ಇದು ತೇರು ಎಳೆದ ಮೇಲೆ ನಾವೆಲ್ಲರೂ ಮತ್ತೆ ಸೇರಿಕೊಂಡು ಗುಡಿಗೆ ಹೋದ್ವಿ ರೀ. ಅಂದ್ರೆ ದೇವಸ್ಥಾನದೊಳಗೆ ಅದೇ ಹೇಳಿದ್ನಲ್ರಿ, ತೆಂಗಿನಕಾಯಿ ಆರತಿ ಅಂತ ಹೇಳ್ಬಿಟ್ಟು ಮಾಡಿಸ್ಲಿಕ್ಕಂತ ನಮ್ಮಮ್ಮ ಎಲ್ಲರೂ ಹೋದರು ರೀ. ಇದು ನೋಡ್ರಿ ಕೆಲಗೇರಿ ಕೆರೆ ರೀ. ಇದು ಫುಲ್ಲು ಮಳೆಗಾಲದಲ್ಲಿ ಇಷ್ಟೊಂದು ತುಂಬ್ಕೊಂಡಿರುತ್ತೆ ರೀ. ಅಲ್ಲಿ ಬೋಟಿಂಗು ಇತ್ತು ರೀ, ಒಬ್ಬರಿಗೆ ನೂರು ರೂಪಾಯಿ ಅಂತ್ರಿ ಬೋಟಿಂಗಿಗೆ. ಇದು ನೋಡ್ರಿ, ಇದು ಸೆಂಟ್ರ್ ಪ್ಲೇಸ್ ರೀ, ಇಲ್ಲಿ ನಿಂತ್ಕೊಂಡು ವೀಕ್ಷಣೆ ಮಾಡ್ಬೋದು ರೀ.
ಅಲ್ಲಿ ಸೆಂಟ್ರ್ ಹೋಗ್ಲಿಕ್ಕೆ ಸೆಂಟ್ರ್ ಹೋಗಾಕ್ ಬಿಡ್ತಾರ ಅಲ್ಲಿ ಅಲ್ಲಿ ನಡಿ ಹೋಗ್.
ಕೆಳಗೇರಿ ಕೆರೆ ಇದು ಭಾಳ ದೊಡ್ಡದೈತ್ರಿ ಇದು. ಇದು ಪಾರ್ಕ್ನು ಮಾಡಿದ್ದಾರೆ, ಒಳಗಡೆ ಪಾರ್ಕ್ ಐತಿ. ಬಟ್ ಈಗ ಸಮಯ ಇದ್ದಿದ್ದಿಲ್ಲ ಅಂತ ಹೇಳಿ ನಾನು ಒಳಗೆ ಹೋಗಲಿಲ್ಲ ರೀ. ಜನರಂತೂ ಇಷ್ಟೊಂದು ರೆಡಿಯಾಗಿ ಬಂದಿದ್ದರು ರೀ, ಹಬ್ಬ ಭಾರಿಯಾಗಿತ್ತು ಜಾತ್ರೆ ಅಂದರೆ ಹಾಗೆ. ಅದೇ ನಮ್ಮೂರು ಜಾತ್ರೆ ಅಂತ ಹೇಳಿ ಜನ ಪೂರ್ತಿ ಹಬ್ಬನೇ ಸೈರಿ. ಪಾಪು ನೋಡ್ರಿ, ಇದೆ ಬಾಬಾ ಅಂತ ಕರೆದ್ರೆ ನಾ ಯಾಕೆ ಬರಲಿ ಅಂತ ಹೇಳಿ ಅನ್ನೋ ಥರ ಮಾಡ್ತಾಯಿತ್ತು. Cute baby. ಮಕ್ಕಳಿಗೆ ಏನು ಗೊತ್ತಿರೋದಿಲ್ಲ ನೋಡ್ರಿ. ಅವು ನಾವು ಎಲ್ಲಿ ಬಂದೀವಿ, ಏನು ಮಾಡತ್ತೀವಿ, ಆ ಥರದ್ದು ಯೋಚನೆನೇ ಇರೋದಿಲ್ಲ ರೀ. ತಂದೆ ತಾಯಿ ದೊಡ್ಡವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿ ಹೋಗೋದು ಅಷ್ಟೇ ಕೆಲಸ ಅವ್ರದ್ದು. ಆದ್ರೆ ಅವ್ರ ವಿಚಾರಗಳು ಹೆಂಗಿರುತ್ತೋ ಏನೋ ಅಲ್ರಿ. ವಿಚಾರ ಮಾಡಿದರೆ ಮಕ್ಕಳದ್ದು ವಿಚಾರ ಏನಿರುತ್ತೆ, ಅವ್ರ ತಲೆ ಒಳಗೆ ಏನು ಓಡ್ತಾ ಇರುತ್ತೆ ಅನ್ಸುತ್ತೆ, ಅದು ಗೊತ್ತಾಗಲ್ಲ ರೀ. ಅದಕ್ಕೆ ಅಂತಾರಲ್ರಿ ಮಕ್ಕಳು ದೇವ್ರ ಸಮಾನ ಅಂತ ಹೇಳಿ. ಇದು ನೋಡ್ರಿ, ನಾನು ಹೇಳಿದ್ನಲ್ಲ ತೇರಿನ ಮುಂದೆ ಈ ಥರ ಆಕರ್ಷಿತವಾದ ಕೆಲವೊಂದು ಇಟ್ಕೊಂಡು ಹೋಗ್ತಾರಂತ ಹೇಳಿ. ಆ ಕುದುರೆ ಮತ್ತು ಆನೆ ಈ ಥರ ವೇಷ ಹಾಕ್ಕೊಂಡು ಕಾಲ್ಗಂಬ ಕಟ್ಕೊಂಡು ಕಾಲಿಗೆ ಕಾಲು ಕಾಲಿಗೆಲ್ಲ ಕಂಬ ಕಟ್ಕೊಂಡು ನಡೆಯುವಂಥದ್ದು, ಆಮೇಲೆ ಡಾನ್ಸ್ ಮಾಡೋದು, ನಗಾರಿ ಬಾರಿಸೋದು, ಈ ಥರ ತೇರು ಮುಂದ್ಗಡೆ ಒಂದೊಂದು ಒಂದೊಂದಾಗಿ ಇದ್ದೇ ಇರ್ತಾವೆ ರೀ. ಇವೆಲ್ಲ ಆಕರ್ಷಣೀಯಗಳು ರೀ.
ಇದು ನೋಡ್ರಿ ಕಲ್ಮೇಶ್ವರನ ದೇವಸ್ಥಾನ, ಎಷ್ಟೊಂದಾಗಿ ಡೆಕೋರೇಟ್ ಮಾಡಿದ್ದಾರೆ ಲೈಟಿಂಗ್ ಒಳಗೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಐತ್ರಿ ಇದು ನೋಡ್ಲಿಕ್ಕೆ. ಇಲ್ಲಂತೂ ತುಂಬ ಜನ ಐತ್ರಿ, ಹೋಗ್ಲಿಕ್ಕೆ ಒಳಗೆ ಇಷ್ಟೊಂದು ಕಷ್ಟ ಆಗಾಕತ್ತಿತ್ತು. ಇನ್ನೂ ತೇರು ವಾಪಸ್ ಬಂದಿಲ್ಲ ರೀ, ಇನ್ನೂ ಅಲ್ಲೇ ಐತಿ. ಅಂದರೂ ನಾವು ದರ್ಶನಕ್ಕಂತ ಹೇಳಿ ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಯಾಕಂದ್ರೆ ಆಮೇಲೆ ಬಂದಮೇಲೆ ತೇರಿನಿಂದ ಇದ್ದ ಜನ ಕೂಡ ಮತ್ತೆ ದೇವಸ್ಥಾನ ಒಳಗೆ ಬರ್ತಾರಲ್ಲ, ತುಂಬ ರಶ್ ಆಗುತ್ತೆ ಅಂತ ಹೇಳಿ ಎಲ್ಲರೂ ಅದಕ್ಕೂ ಮುಂಚೆನೇ ಬಂದೀವಿ ನೋಡ್ರಿ. ಇದು ನೋಡ್ರಿ ಕಲ್ಮೇಶ್ವರ ದೇವಸ್ಥಾನದ ಧಾರವಾಡದ ಕೆಲಗೇರಿ ಕೆರೆ ಪಕ್ಕಕ್ಕೆ ಇರೋದಂತ ಹೇಳಿದ್ನಲ್ರಿ ಅದು. ಈಗ ನಾನು ದರ್ಶನಕ್ಕಂತ ಒಳಗೆ ಹೋಗ್ತಾ ಇದ್ದೀವಿ. ನಾನು ಎಲ್ಲಿ ದೇವಸ್ಥಾನದೊಳಗೆ ವಿಡಿಯೋ ಮಾಡಬೇಡ ಅಂತಾರೇನೋ ಅಂದ್ಕೊಂಡಿದ್ದೆ, ಬಟ್ ಅವರೇ ಪಂಡಿತರೇ ಏನಂತಾರೆ ವಿಡಿಯೋ ತರೀಲಿ ನಾನು ಫೋಟೋ ಹೊಡ್ಕೊಡ್ತೀನಿ ಅಂತಂದ್ರೆ, ನಂಗೆ ಫೋಟೋ ಬ್ಯಾಡ್ರಿ ವಿಡಿಯೋ ಬೇಕಂದೆ, ವಿಡಿಯೋ ನೀವು ಮಾಡಿರಿ, ಫೋಟೋ ಬೇಕಂದ್ರೆ ಹೊಡ್ದು ಕೊಡ್ತೀನಿ ಅಂತ ಅಂದ್ರಿ. ನಾನು ಹಾಗಾಗಿ ಕೊಟ್ಟೆ, ಫೋಟೋ ಹೊಡ್ದು ಕೊಟ್ರಿ. ನೋಡಿರಿ ಇಲ್ಲಿಂದ ಈಗ ಕಾಣಿಸ್ತಾ ಇದೆ. ಈಶ್ವರನ ಮುಂದೆ ಯಾವಾಗ್ಲೂ ನಂದಿ ಕಾಣಿಸುತ್ತಲ್ರಿ. ಒಂದು ಸಲ ವಿಸಿಟ್ ಮಾಡಿರಿ, ಚೆನ್ನಾಗಿದೆ ರೀ ಇದು. ಕೆರೆ ಪಕ್ಕಕ್ಕಂತೂ ಮಸ್ತ್ ಅನ್ಸುತ್ತೆ ರೀ. ಪಕ್ಕಕ್ಕೆ ಕೆರೆ ಐತೆ ನೋಡ್ರಿ ಇದು.
ಹಾ ಆಟ.
ಇದೆಲ್ಲ ಮುಗಿಸ್ಕೊಂಡು ನಾವು ನಂತರ ಎಲ್ಲರೂ ಜಾತ್ರೆ ಒಳಗೆ ಹೋದ್ವಿ. ಅಷ್ಟರೊಳಗನ ನೋಡ್ರಿ ನಾವು ಜಾತ್ರೆ ಒಳಗೆ ಹೋಗ್ಬೇಕು ಅನ್ನೋದ್ರೊಳಗೆ ಹಾಲ್ಕಂಬ ಅಂದರೆ ಅದು ತೇರು ಮುಂದ್ಗಡೆ ಇರುವಂಥ ಹಾಲ್ಕಂಬ ಮುಂದಕ್ಕೆ ಬಂತು. ಅದ್ರ ಹಿಂದೆ ತೇರಿದೆ ರೀ, ಬರ್ತಾ ಇದೆ ವಾಪಸ್ ಅದ್ರ ಸ್ಥಳಕ್ಕೆ. ನೋಡ್ರಿ ಅಲ್ಲಿ ತೇರು ಬರ್ತಾ ಇದೆ ವಾಪಸ್. ಇದು ನೋಡ್ರಿ ಕುದುರೆ, ಅದ ಹೇಳಿದ್ನಲ್ಲ ಆನೆ ಕುದುರೆ ಈ ಥರ ತೇರು ಮುಂದ್ಗಡೆ ಇರುತ್ತೆ ಮುಂಚೆ ಅಂತ ಹೇಳಿ. ಆನೆಗಳು ಕಮ್ಮಿ ಆಗಿದಾವ್ರಿ ಇವಾಗ, ಆದ್ರೆ ಕುದುರೆ ಇತ್ತೇನೋ, ಕುದುರೆನ ಮಾತ್ರ ತಗೊಂಡು ಬಂದಿದ್ರು. ಜಾತ್ರೆ ಒಳಗೆ ಹೋಗ್ಬೇಕಂದ್ರೆ ಭಯ ಅನ್ಸಾಕತ್ತಿತ್ತು ನೋಡ್ರಿ, ಎಷ್ಟೊಂದು ಜನ ಸಿಕ್ಕಾಕೊಂಡು ಏನು ತೊಗೊಳಕ್ಕಾಗೋದಿಲ್ಲ ರೀ ಇಷ್ಟೊಂದು ಗದ್ದಲೊಳಗೆ. ವ್ಯವಸ್ಥೆ ಅಂದ್ರೆ ಸರಿಯಾಗಿ ಒಂದು ಗ್ರೌಂಡ್ ಇರ್ಬೇಕು ರೀ, ಚೆನ್ನಾಗಿ ಅನ್ಸುತ್ತೆ ರೀ. ಬಟ್ ಇಲ್ಲಿ ಅಲ್ಲಿ ಅಲ್ಲಿ ಕಾಲಲ್ಲೇ ಎಲ್ಲ ಇಟ್ಟಿದ್ರು. ನಮ್ಮ ಪಾಪು ನೋಡ್ರಿ ಇಲ್ಲೇ ಇದಕ್ಕೇನು ಕಾಣ್ತಾ ಇಲ್ಲ ಅಂತ ಹೇಳಿ ಮೇಲೆ ಕೂರ್ಸ್ಕೊಂಡು ತೋರ್ಸಾಕತ್ತಿದ್ರು ರೀ. ಎಷ್ಟೊಂದು ಖುಷಿ ಪಡ್ತ ಪಾಪು, ಚೆನ್ನಾಗಿ ಅನ್ಸುತ್ತೆ ರೀ.
ತೇರು ಬಂತು ಅದು ಜಾ ಸ್ಥಳಕ್ಕೆ ನಾವು ಜಾತ್ರೆ ಒಳಗಡೆ ಹೋದ್ವಿ ನೋಡ್ರಿ. ಜಾತ್ರೆ ಒಳಗೆ ಏನಿಲ್ಲ ರೀ, ತಿನ್ಸಗಳೇ ಇದ್ದು, ಐಸ್ ಕ್ರೀಮು, ಫಾಲೂದಾ, ಸಣ್ಣ ಮಕ್ಳದ್ದು ಆಟಿಕೆ ಸಾಮಾನು, ಮತ್ತು ಪಾನಿಪುರಿ, ಐಸ್ ಕ್ರೀಮು, ಗೋಬಿ ಮಂಚೂರಿ, ಈ ಥರ ಐತೆ ನೋಡ್ರಿ. ಕೋಲ್ಡ್ ಡ್ರಿಂಕ್, ಬೇಸಿಗೆ ಸಮಯ ಅಲ್ರಿ ಇದೆ ನೋಡ್ರಿ. ಲೇಡೀಸ್ ವಸ್ತುಗಳು. ಆಮೇಲೆ ನಾಟಕದ ಒಂದು ಸೆಟಪ್ನೂ ಇತ್ತು ರೀ, ರಾತ್ರಿ ನಾಟಕನೂ ಇತ್ತು ಇಲ್ಲಿ. ಬಟ್ ನಾವೇನು ನೋಡಿಲ್ಲ, ನಾವು ಮನೆಗೆ ಹೋದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಕೈತೆ ಅಂದ್ಕೊಳ್ತೀನಿ ರೀ. ಹಾಗಿದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ನಮಸ್ಕಾರ.